ನಮಸ್ಕಾರ ವೀಕ್ಷಕರೇ, ಈ ಕಂತೆ ಕಂತೆ ನೋಟುಗಳು, ಬೆಳ್ಳಿ, ಬಂಗಾರ ಹಾಗೆ ಸೈಟ್ ಪೇಪರ್ಗಳು ಇವೆಲ್ಲ ನೋಡ್ತಾ ಇದ್ರೆ ಪ್ರಾಯಶಃ ನಿಮಗನಿಸ್ತದೆ ಕುಬೇರ ಈ ಮನೆಯಲ್ಲಿ ಕಾಲು ಮುರ್ಕೊಂಡು ಬಿದ್ದಿದ್ದಾನೆ ಅಂತ. ಇದು Koppal district industrial and commercial tax ಉಪನಿರ್ದೇಶಕ ಎಸ್ ಎಂ ಚವ್ಹಾಣರ ಮನೆಯ ನೋಟ. ಲೋಕಾಯುಕ್ತರ ದಾಳಿ ಇಂದು ನಡೆದಿದೆ. ಹುಬ್ಬಳ್ಳಿಯ ವಿದ್ಯಾನಗರದ ದತ್ತನಗರದಲ್ಲಿ ಇವರ ನಿವಾಸವಿದೆ. ಈ ಮನೆಯಲ್ಲಿ ಅಪಾರ ಪ್ರಮಾಣದ ಬಂಗಾರ, ಬೆಳ್ಳಿ ಪತ್ತೆಯಾಗಿದೆ. ಹಾಗೆ ಲಕ್ಷ ಲಕ್ಷ ಕಂತೆ ಕಂತೆ ಹಣ. ಇದನ್ನ ಈಗ ಅವರು ಕೌಂಟ್ ಮಾಡ್ತಾ ಇದ್ದಾರೆ. ಇನ್ನೂ ತನಿಖೆ ಮುಂದುವರೆದಿದೆ. ಹಾಗೆ ಬೇರೆ ಬೇರೆ ಕಡೆ ಒಂದು ಹನ್ನೆರಡು ಸೈಟು ಅಷ್ಟೇ ಸ್ವಾಮಿ, ಯಾಕಂದ್ರೆ ಬಡವರು ಇವರು. ಮೂರು ಮನೆ, ಆರು ಎಕರೆ ಜಮೀನು, ಈ ದಾಖಲೆ ಸಹ ಲಭ್ಯವಾಗಿದೆ ಅಂತೆ. ಇದೇ ಮನೆಯಲ್ಲಿ ಈಗ ಶೋಧನೆ ಕಾರ್ಯ ಮುಂದುವರೆದಿದೆ. ಲೋಕಾಧಿಕಾರಿಗಳಿಂದ ಈ ರೀತಿ ಕೌಂಟ್ ಗಿೌಂಟ್ ಮಾಡ್ತಾ ಕುತ್ಕೊಂಡಿದ್ದಾರೆ. ಹೇಳ್ತಾರಲ್ಲ, ಕೌಂಟ್ ಮಾಡಿದಷ್ಟು ಸಿಗ್ತಾ ಇದ್ದಾವೆ. ಯಾಕಂದ್ರೆ ಕುಬೇರನ ಭಂಡಾರ ಇಲ್ಲಿದೆ. ಇದು ಗರುಡ ನೋಟದಲ್ಲಿ ನಿಮಗೆ ತೋರಿಸ್ತೀವಿ ನೋಡಿ.
ಟೋಟಲ್ ಪ್ಲೇಸ್ ಮಾಡ್ಕೋತ ಹೋಗ್ಲಿ ಸರ್.
ಎರಡು ಪೇಜ್ಗಳನ್ನು ನಲ್ವತ್ತು ಪಾಯಿಂಟ್ ಒಂಬೈನೂರ ಇಪ್ಪತ್ತು, ಹಾಂ, ಇಪ್ಪತ್ತು ಪಾಯಿಂಟ್ ಒಂಬೈನೂರು, ಹತ್ತೊಂಬತ್ತು ಪಾಯಿಂಟ್ ಜೀರೋ ತೊಂಬತ್ತು, ಇಪ್ಪತ್ತೆಂಟು ಪಾಯಿಂಟ್ ಇನ್ನೂರ ಮೂವತ್ತು, ಇಪ್ಪತ್ತೆಂಟು ಪಾಯಿಂಟ್ ಎಂಟುನೂರ ತೊಂಬತ್ತು.
ಆರು ಅರವತ್ತ್ಮೂರು ಪಾಯಿಂಟ್ ನೂರ ಹನ್ನೊಂದು. ನಮ್ಮ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.